ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ನಾಡಿನಾದ್ಯಂತ ಹನುಮ ಜಯಂತಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಹುಬ್ಬಳ್ಳಿಯ ಗೋಕುಲ್ ರಸ್ತೆಯಲ್ಲಿರುವ ನೆಹರು ನಗರದಲ್ಲಿ ಹನುಮ ಜಯಂತಿಯ ದಿನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಜರುಗಿತು. ನೆಹರು ನಗರದ ಶ್ರೀ ವೀರಾಂಜನೇಯ ಆಟೋ ಚಾಲಕರ ಸಂಘದ ವತಿಯಿಂದ ಈ ವರ್ಷವೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮ ತುಂಬಾ ಖುಷಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ನಾಲ್ಕರಿಂದ ಐದು ಸಾವಿರ ಜನ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಈ ಶುಭ ಸಂದರ್ಭದಲ್ಲಿ ಶ್ರೀ ವೀರಾಂಜನೇಯ ಆಟೋ ಚಾಲಕ ಸಂಘದ ಪದಾಧಿಕಾರಿಗಳು ನಮ್ಮ KARALA SATYA NEWS channel ಜೊತೆ ಮಾತನಾಡಿ ಅನುಭವ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳಾದಂತಹ ರಮೇಶ್ ಕುಂಬಾರ್, ಹನುಮಂತ್ ಹರಿಜನ್, ಬಸವರಾಜ್ ಅಂಗಡಿ, ಪ್ರಭು ಕೋರಿಮಠ್, ಈರಣ್ಣ ಕೋರಿಮಠ್ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
ನಮಸ್ಕಾರ ವೀಕ್ಷಕರೇ, ನಾವು ಕನ್ನಡ KARALA SATYA channel ಇಂದ ಇವತ್ತು ಗೋಕುಲ್ ರಸ್ತೆಯಲ್ಲಿರುವ ನೆಹರು ನಗರ ಆಟೋ ಸ್ಟ್ಯಾಂಡ್ ಆಟೋ ಚಾಲಕರ ಸಂಘ ಹಾಗೂ ಆಟೋ ಚಾಲಕರ ವೀರಾಂಜನೇಯ ಸಂಘ ಅವರ ವತಿಯಿಂದ ಇಲ್ಲಿ ಏನು ಅನ್ನ ಸಂತ ಅನ್ನ ಸಂತರ್ಪಣೆ ನಡೀತಾ ಇದೆ, ಅದರ ಬಗ್ಗೆ ಒಂದೆರಡು ಮಾತುಗಳನ್ನು ಕೇಳ್ತಾ ಇದ್ದೀವಿ. ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳಾದ ಶ್ರೀ ಹನುಮಂತ ಅವರು ನಮ್ ಜೊತೆ ಒಂದೆರಡು ಮಾತು ಮಾತಾಡ್ತಾರೆ, ತಮ್ಮ ಅನಿಸಿಕೆಯನ್ನು ಹೇಳ್ತಾರೆ.
ಮೊದಲನೇದಾಗಿ ಹನುಮ ಜಯಂತಿಯ ಆ ಇದು ಶುಭಾಶಯಗಳು ಮತ್ತು ಮಾಧ್ಯಮ ಮಿತ್ರರಿಗೆ ವಂದನೆಯನ್ನು ಹೇಳುತ್ತಾ, ನಾವು ಸುಮಾರು ಎರಡ್ ಸಾವಿರ ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಆಟೋ ಸ್ಟ್ಯಾಂಡ್ ದವರ ಒಂದು ಆಟೋ ಚಾಲಕರವರ ಒಂದು ಸಣ್ಣ ಮಂಗ್ಯ ತೀರ್ಕೊಂಡಿತ್ತು. ಆ ಮಂಗ್ಯನ್ ತಗೊಂಬಂದು ನಮ್ಮ ಸ್ಟ್ಯಾಂಡ್ನಾಗ ಅದನ್ನ ಅಂತ್ಯ ಸಂಸ್ಕಾರ ಮಾಡಿ ಅವತ್ತಿಂದ ಸಣ್ಣದೊಂದು ದೀಪ ಹಚ್ಕೊಂತ ಬಂದ್ವಿ. ಅದ ಸಣ್ಣದ ಒಂದು ನಾಲ್ಕು ಇಟ್ಟಂಗಿ ಇಟ್ಟು ಆ ಮಂಗ್ಯನ ಅಂತ್ಯ ಸಂಸ್ಕಾರ ಮಾಡಿದ ಒಂದು ಇದ್ರ ಮೇಲೆ ಒಂದ್ ಸಣ್ಣ ದೀಪವನ್ನು ಇಟ್ಕೊಂಡು ನಮ್ಮ ಇವು ಹಿರಣ್ಣ ಕೋರಿಮಠ ಮತ್ತು ರಾಮಣ್ಣ ಇವರೆಲ್ಲರೂ ಕೂಡ್ಕೊಂಡು ಆಟೋ ಸ್ಟ್ಯಾಂಡ್ ಎಲ್ಲಾರು ಕೂಡ್ಕೊಂಡು ಒಂದು ಸಣ್ಣ ಗುಡಿ ಕಟ್ಟಿ ದೀಪ ಹಚ್ಕೊಂತ ಬಂದ್ವಿ. ಅದು ಇವತ್ತಿನವರೆಗೆ ಈ ಮಟ್ಟಿಗೆ ಬಂದಿರ್ತೈತಿ. ಪ್ರತಿ ವರ್ಷ ಹೆಚ್ಚ ಹೆಚ್ಚ ಹಾಕೊಂತ ಹೋಗ್ತಾ ಇದೆ. ಸುಮಾರು ಒಂದು ನಾಲ್ಕು ಸಾವಿರ ಜನ ಅನ್ನ ಸಂತರ್ಪಣೆ ಪ್ರತಿ ವರ್ಷದಂತೆ ಹೆಚ್ಚಾಕೊಂತ ಹೋಗ್ತೈತಿ.
ಕೇಳಿದ್ರಲ್ಲ ವೀಕ್ಷಕರೇ, ಇಲ್ಲೇ ಸುಮಾರು ಒಂದ್ ಇಪ್ಪತ್ತೆರಡು ವರ್ಷಗಳ ಹಿಂದೆ ಒಂದು ಆ ಏನು ಆಂಜನೇಯ ಇದು ಸ್ವರೂಪವಾದ ಮಂಗೆ ಏನ್ ತೀರ್ಕೊಂಡಿತ್ತಲ್ಲ, ಅದರ ಅಂಗವಾಗಿ ಇವರು ನೆನಪಿಗಾಗಿ ಒಂದು ಸಣ್ಣ ದೇವಸ್ಥಾನ ಪ್ರಕಾರ ತಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಂಡು ಆಂಜನೇಯನ ಒಂದು ನಾಲ್ಕು ಇಟ್ಟಂಗಿ ಕಟ್ಟಿ ಬೆಳೆಸಿದ್ರು. ಅದು ಇವತ್ತು ಈ ಮಟ್ಟಿಗೆ ಬೆಳೆದಿದೆ. ಈ ಮಟ್ಟಿಗೆ ಅಂತಂದ್ರೆ ಇವತ್ತು ಸುಮಾರು ಸಹಸ್ರಾರು ಜನ ಇಲ್ಲಿ ನೋಡ್ತಾ ಇರ್ಬೇಕು. ಸುಮಾರು ನಾಲ್ಕರಿಂದ ಐದ್ ಸಾವಿರ ಜನ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಭಕ್ತಾದಿಗಳು ಎಲ್ಲೆಲ್ಲಿಂದ ಕೊಡ್ತಾರೆ, ದಾನಿಗಳು ಯಾರ್ಯಾರಿದ್ದಾರೆ ಅಂತ ಏನ್ ಹೇಳ್ಬೋದಾ?
ಅದು ಐದು ಕೆಜಿಯಿಂದ ಹೋಗಿ ಐವತ್ತು ಕ್ವಿಂಟಲ್ ಗಂಟೆ ಆಗಿದೆ ಈಗ. ಮಾಡ್ತಾ ಇದ್ದಾರೆ ಕಂಟಿನ್ಯೂ ಸಾಮಾಯಿಕ ಎಲ್ಲಾರು ಸಹಾಯಕ ಮಾಡ್ತಾ ಇದ್ದಾರೆ
ಇವತ್ತಿನ
ಇಲ್ಲ ಸುತ್ತಿನ ಮುತ್ತಲಿನ ಬಡಾವಣೆ ಯಾರ್ಯಾರು ನಿಮ್ಗೆ ಸಹಾಯ ಮಾಡ್ತಾ ಇದ್ದಾರೆ?
ಕಂಟಿನ್ಯೂ. ಎಲ್ಲ.
ಎಲ್ಲ ಸುತ್ತ ಬಡಾವಣೆಗೆಲ್ಲರೂ ಮಾಡ್ತಾರೆ, ಎಲ್ಲ ಕಾಲೋನಿ ಜನ, ನೆಹರು ನಗರ,
ನೆಹರು ನಗರ ಸಿಲ್ವರ್ ಟೌನ್ ಆಗ್ಲಿ, ಎಕ್ಸೈಸ್ ಕಾಲೋನಿ ಆಗ್ಲಿ, ಗಾಂಧಿನಗರ ಆಗ್ಲಿ, ಸುತ್ತಮುತ್ತ ಬಡಾವಣೆಯವರು ಏನಿದಾರಲ್ಲ, ಪ್ರತಿಯೊಬ್ರು ಈ ಒಂದು ಆಟೋ ಚಾಲಕರ ಪರಿಶ್ರಮಕ್ಕೆ ಸ- ಸಹಾಯ ಹಸ್ತವನ್ನ ಜೋಡಿಸ್ತಾ ಇದ್ದಾರೆ.
ಎಲ್ಲ ಎಲ್ಲ
ಶ್ರೀಕಾಂತ್ ಮೌಲ್ವಿ ಅವರು ಸಣ್ಣ ಸಣ್ಣ ಪುಟ್ಟ ಕಬ್ಬಿನ ಹಾಲು.
ಇನ್ನು ಪ್ರಕಾಶ್
ಸಣ್ಣ ಸಣ್ಣ ಚಿಕ್ಕ ವ್ಯಾಪಾರಸ್ಥರು ಕೂಡ ಎಲ್ಲರೂ ತಮ್ಮ ಭಕ್ತಿ ಸ್ವೀಕರಿಸ್ತಾರ.
ಶ್ರೀ ಶ್ರೀಕಾಂತ್ ಮೌಲ್ವಿ.
ಚಿಕ್ಕ ಚಿಕ್ಕ ವ್ಯಾಪಾರಸ್ಥರು ಕೂಡ ತಮ್ಮ ತಮ್ಮ ಭಕ್ತಿಯ ಕಾಣಿಕೆಯನ್ನ ಇಲ್ಲಿ ಸಲ್ಲಿಸ್ತಾ ಇದ್ದಾರೆ.
ಆಮೇಲೆ
ಹಾಗೆ ಇವರ ಸ- ಏನ ಸೇವೆ ಏನಿದೆಲ್ಲ ಅದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಬೇಡ್ಕೊಂಡಿದ್ದ ಹರಕೆ ಎಲ್ಲ ಬೇಡ್ಕೊಂಡಿದ್ದವರೆಲ್ಲ ಹರಕಿ ತೀರ್ಸ.
ಇಲ್ಲಿ ಒಂದು ಪವಾಡ ಕೂಡ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಹನುಮಂತವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಏನಿದೆ ಅಂತಂದ್ರೆ, ಯಾರು ಮನಸ್ಸಿನಲ್ಲಿ ಬೇರೆ ಕೋರಿಕೆಯನ್ನು ಇಟ್ಕೊಂಡಿರ್ತಾರೋ ಅದು ಕೋರಿಕೆ ನೆರವೇರುತ್ತೆ, ಅದ್ರ ತಕ್ಕಂತೆ ಅವ್ರು ನಡೆದುಕೊಳ್ಳುತ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಸಾವಿರ ಅದಕ್ಕೆ ಸಾವಿರಾರು ಜನ ಭಕ್ತರು ಬರ್ತಾರೆ.
Thank you. ಅದಕ್ಕೋಸ್ಕರ ಸಾರ್ವಿಕ ಜನ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿದಿನ ಹೆಚ್ಚಾಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರಮೇಶ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ಮತ್ತೆ ಯಾರು ಮಾತಾಡ್ತಾರೆ? Thank you. ಇದು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾತಾಡಿದಕ್ಕಾಗಿ ಹನುಮಂತವ್ರಿಗಾಗ್ಲಿ ಹಾಗೂ ಸಹಸ್ರ ಜನಕ್ಕಾಗ್ಲಿ, ಆಟೋ ಚಾಲಕರ ಸಂಘ ವಿ- ವೀರಾಂಜನೇಯ ಆಟೋ ಚಾಲಕರ ಸಂಘ ನೆಹರು ನಗರ ಇವರಿಗೆ ನಾನು ಧನ್ಯವಾದಗಳ ಅರ್ಪಿಸ್ತಾ ಇದ್ದೇನೆ. ಮುಂದೂ ಈ ತರ ನಿಮಗೆ ಆಂಜನೇಯ ಶಕ್ತಿ ಕೊಡ್ಲಿ, ಇನ್ನು ಹೆಚ್ಚಿನ ಬೆಳೆಯಲಿ, ಆ ಆಂಜನೇಯನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ಕೊಂಡು.
ಜೈ ಶ್ರೀರಾಮ್. ಜೈ. ಏ ಸರಿ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ನನಗೆ ಮಾತಾಡಕ್ಕೆ ಅವಕಾಶ ಕೊಡಲಿಲ್ಲ.